ಒಂದು ವಿಶೇಷವಾಗಿರುವಂಥದ್ದು ಪ್ರಯೋಗವನ್ನು ಮಾಡೋಣ. ಇದಕ್ಕೆ ಬೇಕಾಗಿರುವಂಥದ್ದು ಎರಡು ಬಾಕ್ಸ್ಗಳು, ಒಂದು ಪೇಪರ್. ಆನಂತರ ಇದ್ರ ಮೇಲೆ ಇಡಲಿಕ್ಕೆ ಕೆಲವೊಂದಿಷ್ಟು ವಸ್ತುಗಳು ಬೇಕು. ಈಗ ನೋಡ್ರಿ, ಇದ್ರ ಮೇಲೆ ಒಂದು ಚಾಪೀಸ್ ಇಡ್ತಾ ಇದ್ದೀನಿ, ಇದ್ರ ತೂಕ ಅದ್ರ ಮೇಲೆ ತಡ್ಕೊಳ್ತಾ ಇದೆ. ಆಮೇಲೆ ಒಂದು ಪೆನ್ ಇಡ್ತೀನಿ ಇದ್ರ ಮೇಲೆ, ಓ ಒಳಗೆ ಹೋಗ್ತಾ ಇದೆ, ಹೌದಲ್ಲ? ಅಂದರೆ ಇದ್ರ ತೂಕ ಅದು ಸ್ವಲ್ಪ ಹೆಚ್ಚಿಗಾಯಿತು, ಕೆಳಗೆ ಹೋಗ್ತಾ ಇದೆ, ನಿಂತ್ಕೊಳ್ತು. ಹಾಗೆಯೇ ಇದ್ರ ಮೇಲೆ ಡಸ್ಟರ್ ಇಡ್ತೀನಿ. ಆದರೆ ಈಗ ಏನು ಮಾಡಬೇಕಪ್ಪ ಅಂದರೆ, ನೀವು ಯಾರಾದರೂ ಇದೇ ಪೇಪರ್ ಮೇಲೆ ಈ ಡಸ್ಟ್ರು ಮೇಲೆ ನಿಂತ್ಕೊಳ್ಳುವಂಗೆ ಮಾಡಬೇಕು. ತೂಕ, ಈ ಡಸ್ಟರ್ ತೂಕವನ್ನು ಈ ಪೇಪರು ಎತ್ಕೊಳ್ಳುವಂಗೆ ಮಾಡಬೇಕು. ಯಾರು ಮಾಡ್ತೀರಿ? ಯಾರು ಮಾಡ್ತೀರಿ? ಮಾಡ್ತೀರೇನು? ಇಲ್ಲ. ಸೊ ಅದನ್ನು ಈಗ ನಾನು ಮಾಡಿ ತೋರಿಸ್ತೀನಿ ಮೊದಲೊಮ್ಮೆ, ಆಮೇಲೆ ನೀವೆಲ್ಲರೂ ಅದನ್ನು ಮಾಡಿ. ಹಾಂ, ಮಾಡೋಣ. ಓಕೆ. ಈಗ ಈ ಪೇಪರ್ ಏನೈತಿ, ಪ್ಲೇನ್ ಆಗೈತಿ, ಅಂದರೆ ಏನೋ ಸಮತಲದಲ್ಲಿ ಐತಿ. ಈ ಒಂದು ಪೇಪರ್ನ ಒಂದು ಸ್ವಲ್ಪ ನಾವು ಈಗ ಏನು ಮಾಡೋಣಪ್ಪ ಅಂದರೆ ಹೀಗೆ ಮಡ್ಚೋಣ. ಯಾವ ರೀತಿಯಾಗಿ? ಜಿಗ್ಜಾಗ್ ಆಗಿ ಈ ರೀತಿಯಾಗಿ ಮಡ್ಚ್ಕೊಳ್ಳೋದು. ಹಾಂ, ಈಗ ಅದೇ ಡಸ್ಟರ್ನ ಇದೇ ಪೇಪರು ಯಾವ ರೀತಿಯಾಗಿ ಮೇಲೆ ಎತ್ಕೊಳ್ಳುತ್ತೆ ಅನ್ನೋದನ್ನು ಹೇಗೆ ಮಾಡಿಸ್ತಾ ಇದ್ದೀವಿ? ಇದನ್ನು ನಾವು ಜಿಗ್ಜಾಗ್ ಆಗಿ ಮಾಡಿಸ್ತಾ ಇದ್ದೀವಿ. ಜಿಗ್ಜಾಗ್ ಆಗಿ ಮಾಡಿಸಿದಾಗ ಏನಾಗುತ್ತೆ? ಅದು ಪೇಪರು ಒಂದು ಸ್ವಲ್ಪ ವೇಟನ್ನು ಎತ್ಕೊಳ್ಳೋದು. ಎಂಥ ವೇಟು? ಅದೇ ಡಸ್ಟರ್ ವೇಟ್ ಅನ್ನೋದು ಎತ್ಕೊಳ್ಳೋದು. ನೋಡಿ, ಮಾಡಿಸ್ತೀವಾ? ರೈಟ್. ಈಗ ಏನಾಯ್ತಿದು? ಈ ರೀತಿಯಾಗಿ ಬರುತ್ತೆ, ಹೌದಾ? ಈಗ ನೋಡ್ರಿ, ಅದೇ ಒಂದು ಚಾಪೀಸನ್ನು ಇಡೋಣ. ಆಮೇಲೆ ಒಂದು ಪೆನ್ ಇಡೋಣ, ಎತ್ಕೊಳ್ತಾ ಇದೆ. ಆಮೇಲೆ ಒಂದು ಡಸ್ಟರ್ ಇಡೋಣ, ಎತ್ಕೊಳಕತ್ತೈತಿಲ್ಲ. ಬೇರೆ ಏನಾದರೂ ವಸ್ತುಗಳಿದ್ರೆ ಕೊಡ್ರಿ, ಅದ್ರ ಮೇಲೆ ಮತ್ತೆ ವೇಟನ್ನು ಇಡೋಣ.
ಬಂದ್ ಮಾಡು, ಬಂದ್ ಮಾಡು. ಹಾಂ, ಮತ್ತೊಂದೆರಡು ಸ್ಕೆಚ್ ಪೆನ್ಗಳನ್ನು ಇಡೋಣ, ನೋಡೋಣ ಎಷ್ಟು ಭಾರ ಆದರೂ ಅದು ತಡ್ಕೊಳತ್ತೆ ಅನ್ನೋದು. ಯಾಕೆ ಇದು ಇಷ್ಟು ಭಾರವನ್ನು ತಡ್ಕೊಳ್ತು ಹೇಳ್ರಿ ನೋಡೋಣ. ಬರೀ ಕೇವಲ ಒಂದು ಇಂಥ ಪೇಪರ್ ಮೇಲೆ ಇಟ್ಟಾಗ ಒಂದು ಚಾಪೀಸನು ಅದು ಕೆಳಗೆ ತೂಕದಿಂದ ಒಳಗೆ ಹೋಗ್ತಾ ಇತ್ತು. ಈಗ ನೋಡ್ರಿ ಎಷ್ಟು ಅದು ಭಾರವನ್ನು ತಡ್ಕೊಳ್ತಾ ಇದೆ. ಈ ಸಮತಲದಲ್ಲಿ ಇದ್ದಾಗ ಏನಾಗಿತ್ತು, ಇದಕ್ಕೆ ಸಪೋರ್ಟ್ ಆಗಿ ಏನೂ ಇರಲಿಲ್ಲ, ಇದು ಕೆಳಗೆ ಹೋಗ್ತಾ ಇತ್ತು. ಈಗ ಏನಾಗ್ತಾ ಇದೆ, ಇದಕ್ಕೆ ಸಪೋರ್ಟ್ ಏನು ಬರ್ತಾ ಇದೆ ಹೇಳ್ರಿ, ಇದೇನು ಮಡಚಿದೀವಲ್ಲ ಇಲ್ಲಿ ಅದರ ಭಾರವನ್ನ ತಗೊಳ್ತಾ ಇದೆ. ಇಲ್ಲಿ ಈ ಮಡಚಿರೋದ್ರ ಮೇಲೆ ಏನೈತಿ, ಭಾರ ಬೀಳ್ತಾ ಇದೆ. ಈ ರೀತಿ ಉದಾಹರಣೆಗಳು ನಿಮ್ಗೆ ಎಲ್ಲಿ ಸಿಗ್ತಾವ? ನಿಮ್ಮ ಮನೆ ಹತ್ರ, ನಿಮ್ಮ ಮನೆ ಯಾರ ಮನೆ ಮೇಲೆ ತಗಡಿರ್ತಾವಲ್ಲ, ತಗಡು ನೋಡ್ರಿಲ್ಲ, ಆ ತಗಡನ್ನು ಏನಿರ್ತಾವ ಈ ರೀತಿಯಾಗಿ ಕೆಳಗೆ ಮೇಲೆ ಕೆಳಗೆ ಮೇಲೆ ಇರ್ತಾವ. ಯಾಕೆ ಮೇಲೆ ಯಾರಾದರೂ ಓಡಿದ್ರು ಈ ರೀತಿಯಾಗಿ ವೇಟು ನಿಂತ್ಕೋಬೇಕು, ಓಡಾಡ್ತಾ ಇರ್ತಾರೆ. ಈಗ ಬೆಕ್ಕು, ನಾಯಿ, ನೀವೇ ಏನಾದರೂ ಎಮರ್ಜೆನ್ಸಿ ಬೇಕು ಅಂದಾಗ ಮೇಲೆ ಓಡಾಡಿ ವಸ್ತುವನ್ನ ಎತ್ಕೊಂಡ್ಬರೋದು ಅಥವಾ ಅದ್ರ ಮೇಲೆ ಇಳೋದು ಮಾಡ್ತೀವಿ. ಸೊ ಅದೆಲ್ಲ ಭಾರ ತಡ್ಕೊಳ್ಳಿ, ಹೆಚ್ಚಿಗೆ ಭಾರ ತಡ್ಕೊಳ್ಳಿ ಅಂತ ಹೇಳಿ ಏನ್ ಮಾಡಿರ್ತಾರೆ, ಈ ರೀತಿ ಜಿಗ್ಜಾಗಾಗಿ ಮಾಡಿರ್ತಾರೆ. ನೋಡ್ರಿ ಎಷ್ಟು ಪೆನ್ಗಳನ್ನ ಇಡ್ತಾ ಇದೀವಿ ನೋಡ್ರಿ ಇದ್ರ ಮೇಲೆ. ಈಗ ನಮ್ಮ ಇರೋ ಎಲ್ಲ ಸ್ಕೆಚ್ ಪೆನ್ ಇಟ್ರು ಅದು ಭಾರ ಏನಾಗ್ತಾ ಇದೆ, ತಡ್ಕೊಳ್ತಾ ಇದೆ, ಆಗ್ತಾ ಇದೆ ಇಲ್ಲಿ ನೋಡ್ರಿ. Right, okay. So ಈ ರೀತಿಯಾಗಿ ನೀವು ನಿಮ್ಮ ಮನೆಯಲ್ಲಿನೂ ನಿಮ್ಮ ಸ್ನೇಹಿತರ ಜೊತೆ ಅಥವಾ ನಿಮ್ಮ ತಂದೆ ತಾಯಿ ಹತ್ರ ಮಾಡಿ ತೋರಿಸ್ರಿ. ಮೊದಲು ಏನ್ ಮಾಡ್ರಿ, ಒಂದು ಸರಳ ಪೇಪರನ್ನು ತೆಗೆದುಕೊಂಡು ಈ ರೀತಿಯಾಗಿ ಇಡ್ರಿ. ಇಟ್ಟು ಅವ್ರಿಗೆ ಹೇಳ್ರಿ, ಯಾವುದಾದ್ರೂ ಒಂದು ವಸ್ತು ಡೆಸ್ಟ್ ಅಂಥದ್ದು ಏನಾದರೂ ಒಂದು ಹೀಗೆ ಒಳಗೆ ಹೋಗುವಂಥದ್ದು ಇಟ್ಟಾಗ ಒಳಗೆ ಹೋಗ್ತಾ ಇದೆ, ಆದರೆ ಇದನ್ನ ನಾನು ಇದ್ರ ಭಾರ ತಡ್ಕೊಳ್ಳುವ ಹಾಗೆ ಮಾಡಿ ತೋರಿಸ್ತೀನಿ ಅಂತ ಅವ್ರಿಗೆ ನೀವು ಪ್ರಶ್ನೆ ಮಾಡ್ರಿ. ಅವ್ರು ಮಾಡಿ ತೋರಿಸ್ತಾರೇನಂತ ಕೇಳ್ಕೊಡ್ರಿ. ಅವ್ರಿಗೆ ಆಗದೆ ಇದ್ರೆ ನೀವೇನೇ ಮಾಡಿ ತೋರಿಸಿ, ಇದೊಂದು ಮ್ಯಾಜಿಕ್ ಅಂತ ಹೇಳಿ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ತೋರಿಸ್ಕೊಡ್ರಿ. ತೋರಿಸ್ಕೊಡ್ತೀರಾ ಇಲ್ಲ?
ತೋರ್ಸ್ಕೊಡ್ತೀವ್ರಿ ಸಾರ್ರಿ.
ತೋರಿಸ್ಕೊಡ್ರಿ ಎಲ್ಲರೂ ಮನೆಯಲ್ಲಿ ಈ ರೀತಿಯಾಗಿ. ಮತ್ತೆ ಇದನ್ನ ಈ ಜಿಗ್ಜಾಗ್ ಯಾಕೆ ಮಾಡಿರ್ತಾರ ಅನ್ನೋದನ್ನು ನೀವು ಹೇಳ್ಬೇಕು. ಯಾಕೆ ಮಾಡಿರ್ತಾರ ಅನ್ನೋದು, ವೇಟು ಹೆಚ್ಚಿಗೆ ತಡ್ಕೊಳತ್ತ ತಗಡು ಹಾಗೆ ತಗಡು ಹಾಕಿರ್ತಾರೆ, ಪತ್ರಾಸ್ ಅಂತಿರಲ್ಲ, ಪತ್ರಾಸ್ ಹಾಕಿರ್ತಾರ ನೋಡು, ಅವನು ಏನಾಗಿರ್ತಾವ ಈಗ ಜಿಗ್ಜಾಗ್ ಜಿಗ್ಜಾಗ್ ಆಗಿ ಹಾಕಿರ್ತಾವ. ಏನೋ ವೇಟು, ಇದ್ರ ವೇಟ್ ಏನಾಗಿರುತ್ತೆ, ಇದ್ರ ಮೇಲೆ ಬೀಳುತ್ತೆ. ಇದ್ರ ಮೇಲೆ ಇದು ಮೇಲೆ ಬಿದ್ದಾಗ ಏನಾಗುತ್ತೆ, ವೇಟು ತಡ್ಕೊಳತ್ತೆ. ಅದ್ರ ಮೇಲೆ ಬಿದ್ದಾಗ weight. Okay, good, very good.